ನಾನು ನಿಮ್ಮ ರಾಯಚೂರು ಟ್ರಾಫಿಕ್ ಪಿ ಎಸ್ ಐ ವೀರೇಶ್ ಮಾತಾಡ್ತಿದ್ದೀನಿ. ದಯವಿಟ್ಟು ರಾಯಚೂರು ಆ, ಮಹಾನಗರದ ಜನತೆಗೆ ನಮ್ಮದೊಂದು ರಿಕ್ವೆಸ್ಟ್, ದಯವಿಟ್ಟು ಎಲ್ ಹೆಲ್ಮೆಟ್ ಕಡ್ಡಾಯ ನಿಯಮ ಯಾವಾಗಲಿಂದ ಜಾರಿ ಇದೆ. ಸೊ ತಾವು ಕೂಡ ಆಗ್ತಾ ಇಲ್ಲ ಹಂಗಂತೇಳಿ ಪೊಲೀಸರು ಹೇಳಿದ್ದಾರೆ ಅಂತ ಹೇಳೋದಲ್ಲ. ದಯವಿಟ್ಟು ಹೆಲ್ಮೆಟ್ಗಳನ್ನು ಕಡ್ಡಾಯವಾಗಿ ಬಳಸಿ, ಹೆಲ್ಮೆಟ್ಗಳು ಹಾಕೊಂಡು ತಿರುಗಾಡಿ. ನಾವು ಎಲ್ಲ ಕಡೆ ಫೈನ್ಗಳು ಹಾಕ್ತಾ ಇದೀವಿ, ಅವೇರ್ನೆಸ್ ಮಾಡ್ತಾ ಇದೀವಿ. ಗಾಡಿ ಹಿಡಿದಾಗ ನೀವು ಹೆಲ್ಮೆಟ್ ತಂದು ನೀವು ಗಾಡಿ ತಗೊಂಡು ಹೋಗ್ಬೋದು, ಫೈನ್ ಕಟ್ಟಬೇಕಂತ ಉದ್ದೇಶ ಇಲ್ಲ. ಬಟ್ ನಿಮ್ಗೆ ಅವೇರ್ನೆಸ್ ಮಾಡ್ತಾ ಇದೀವಿ. ಜೀವ ರಕ್ಷಣೆಗಳು ನಮ್ಮೆಲ್ಲರ ಹಕ್ಕಿದೆ. ಸಾಕಷ್ಟು ಆಕ್ಸಿಡೆಂಟ್ಗಳಲ್ಲಿ ವಿತೌಟ್ ಹೆಲ್ಮೆಟ್ ಇಂದನೇ ಸತ್ತಿರೋರು ತುಂಬಾ ಜನ ಇದ್ದಾರೆ. ಹಾಗಾಗಿ ಹೆಲ್ಮೆಟ್ಗಳನ್ನ ದಯವಿಟ್ಟು ಧರಿಸಿ ನಿಮ್ಮ ಪ್ರಾಣ ರಕ್ಷಣೆ ನೀವು ಕಾಪಾಡಿಕೊಳ್ಳಿ. ಸಾರ್ವಜನಿಕರು ಕೂಡ ಮಾದರಿಯಾಗಿ ಪೊಲೀಸರ ಜೊತೆ ಗಾಡಿಗಳು ಹಿಡಿದಾಗ ವಾದ ಮಾಡೋದು, ಜಗಳ ಮಾಡೋದು ದಯವಿಟ್ಟು ಮಾಡಬೇಡಿ. ನಾವು ಮಾಡ್ತಾ ಇರೋದು ನಿಮ್ಮ ಒಳ್ಳೇದಕ್ಕೋಸ್ಕರ. ಇದರಿಂದ ನಮಗೇನು ಲಾಭ ಇದೆ ಅಂತಲ್ಲ, ಸಾರ್ವಜನಿಕರ ಜೀವ ಉಳಿದ್ರೆ ಅಷ್ಟೇ ನಮ್ಗೆ ಸಾಕು. ದಯವಿಟ್ಟು ಹೆಲ್ಮೆಟ್ಗಳನ್ನ ಬಳಸಿ, ಕಡ್ಡಾಯವಾಗಿ ಹೆಲ್ಮೆಟ್ಗಳನ್ನ ಹಾಕೊಂಡು ನಿಮ್ಮ ದ್ವಿಚಕ್ರವನ್ನು ಚಾಲನೆ ಮಾಡಂತ ಎಲ್ಲ ಮಹಾಜನತೆ ನಾನು.